ಸರ್ ನಮಸ್ಕಾರ,
ನಮಸ್ಕಾರ ಮೇಡಮ್. ಸರ್ ಹೇಳಿ ಸರ್.
ತಮ್ಮ ಹೆಸರು?
ಲಕ್ಕೇಗೌಡ
ಲಕ್ಕೇಗೌಡರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್, ನಾವು ದೊಡ್ಡಕರ್ ಗುಲ್ಗಂಜ ಗುಲ್ಗಂಜಳಿಯಿಂದ.
ಗುಲುಂಗ್ನಳ್ಳಿಯಿಂದ.
ಹ್ಞೂ, ಗುಲ್ಗಂಜಳಿ.
ಓಕೆ, ಈಗ ಚುಂಚನಕಟ್ಟೆ ಜಾತ್ರೆಗೆ ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ರಾ?
ನಾವು ನಾಲ್ಕು ಜೊತೆ ತಂದಿದ್ದು.
ನಾಲ್ಕು ಜೊತೆ. ಈಗ ನಿಮ್ಮ ಪಕ್ಕದಲ್ಲಿ ಇದೆಯಲ್ಲ, ಏನಲ್ಲಾಗಿದೆ?
ಇದು ಅಲ್ಲಾಗಿಲ್ಲ.
ಹಾಲಲ್ಲು.
ಅಲ್ಲಾಗಿಲ್ಲ, ಹಾಂ, ಅಲ್ಲಲ್ಲು.
ಏನು ಏನು ರೇಟ್ ಹೇಳ್ತಾ ಇದ್ದೀರಾ?
ಒಂದೂವರೆ ಹೇಳ್ತಾ ಇದ್ದೀವಿ.
ಫೈನಲು?
ಫೈನಲ್ ಒಂದು ಇಪ್ಪತ್ತಕ್ಕಾದ್ರೆ ಬಂದು ಕೊಡ್ತೀವಿ.
ಏನೇನು ಮೇವು ಹಾಕ್ತಾಯಿದ್ದೀರಾ ಮನೆಯಲ್ಲಿ?
ನಾವು ಕಡಲೆ ಹಿಂಡಿ, ರಾವು ಬೂಸ ಅಷ್ಟೇ.
ಹಾಂ ಹಾಂ ಅಷ್ಟೇ.
ಹ್ಞೂ ಹಾಂ, seven six one nine five zero four six seven three.
ನಂಬರ್ ಹೇಳ್ತೀರಾ ತಮ್ಮದು? Thank you
ಅಣ್ಣ ಗಿಡ್ಡಣ ಗಿಡ ತಗೋದಲ್ಲ ಮಕ್ಕಳಂತವ. ನಾನು ನಿನ್ನ ಹತ್ರ ಹತ್ತು ಜನದ ಕಸುಬ್ದಾರ ಕರ್ಕೊಂಡೋಗಿ ಎಸ ತಗೊಂಡ್ ಕಣಪ್ಪ, ದುಡ್ಡು ಕೊಡ್ಬಿಡ, ಹಂಗೆ ದುಡ್ಡು ಕೊಟ್ಬಿಡಕ್ಕೆ. ಅಪ್ಪ ಈಗ ಆಯ್ತು ಅದಕ್ಕೆ ಅದು ಯಾವ ರಾಣ್ಯದಲ್ಲಿ ಹಂಗೆ ಬಿಸಾಕ್ತಾರೆ ನೋಡ್ಕೊಬರದ.
ಜಾಸ್ತಿ ಮಾತಾಡ್ಬಾರ್ದು, ಸುಮ್ಮನೆ ಇರ್ಬೇಕು.
ಕೊಡಿಸಿದ್ರು ಅವ್ನು ಬಿಡಿ.
ಅದು ಹೊರಗೆ ಒಳಗೆ
ಅಲ್ಲ, ಅದೇ ಒಳಗಡೆ ಅದು ಹುಟ್ಟಿರೋದು.
ಏ ಅದೇನು ಹಾಕ್ಲಕ್ಕಂತ ಬರ್ರ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ ಹೇಳಿ ಸರ್. ಕೃಷ್ಣಮೂರ್ತಿ ಅಂತ ಹೇಳಿ ಸರ್.
ಎಲ್ಲಿಂದ ಬರ್ತಾ ಇದ್ದೀರಾ?
ನಮ್ಮ ಜಿಲ್ಲೆ ಚ ಚಿಕ್ಕಳ್ಳಿ ಅಂತ ಹೇಳಿ ಸರ್.
ಹೌದಾ? ಏನು ಜಾತ್ರೆಗೆ ಏನೋ ಎತ್ತುಗಳು ತಗೊಳಕ್ ಬಂದಿರೋದಾ?
ಹೌದು ಸರ್, ಕೊಳ್ಳಕ್ಕೆ ಬರ್ತೀವಿ ಸರ್.
ಹೌದಾ? ಈಗ ಈಗ ನೋಡ್ತಾ ಇದ್ರಲ್ಲ, ಏನು ಇಷ್ಟ ಆಯ್ತಾ ಏನು?
ಸರ್ ನೋಡ್ತೀವಿ ಸರ್, ಇನ್ನು ಅಲ್ಲೂ ಎಲ್ಲ ನೋಡ್ತಾ ಇದೀವಿ ಸರ್ ಈಗ.
ಅಲ್ಲೆಲ್ಲ ನೋಡ್ತಾ ಇದ್ದೀರಾ?
ಹೌದು ಸರ್.
ಏನು ರೇಟ್ ಹೇಳ್ತಾ ಇದ್ದಾರೆ ಅವರು?
ಸರ್ ಈಗ ಅವ್ರು ತೊಂಬತ್ತೆರಡು ಸಾವಿರ ಹೇಳ್ತಿದ್ದಾರೆ ಸರ್.
ನೀವು ಏನು ಕೊಡೋಣ ಅಂತ ಅಂದ್ಕೊಂಡಿದ್ರೆ?
ಸರ್ ನಾವೀಗ ಎಂಬತ್ತರೊಳಗೆ ಕೇಳ್ತಿದ್ದೀವಿ ಸರ್.
ಎಂಬತ್ತರೊಳಗಡೆ ಕೇಳ್ತಾ ಇದ್ದೀರಾ?
ಕೇಳ್ತಿದ್ದೀರಿ ಸರ್.
ಈಗ ಅವ್ರು ಏನು ಕೊಡ್ತೀನಿ ಅಂದ್ರೆ ಏನಂದ್ರು?
ಸರ್ ಈಗ ನಮಗೆ ಕೂತ್ಕೊಂಡು ಮಾತಾಡ್ಬೇಕು ಸರ್ ಇವಾಗ.
ಕುತ್ಕೊಂಡು ಮಾತಾಡಬೇಕು. ಏನು ಅನ್ಸುತ್ತೆ ಚುಂಚನಕಟ್ಟೆ ಜಾತ್ರೆ?
ಸರ್ ಇದೊಂಥರ ಜ- ಖುಷಿ ಸರ್, ಖುಷಿ ಥರದ ಖುಷಿ ಜಾತ್ರೆ ಸರ್ ಇದು.
ಬಂದಿದ್ದಾರೆ ರೈತರುಗಳೆಲ್ಲ,
ವರ್ಷಕ್ಕೊಂದಪ್ಪ ಸುಗ್ಗಿ ಜಾತ್ರೆ ಖುಷಿ.
ಖುಷಿ.
ಹೌದು ಸರ್, ಖುಷಿ
ಹಾ ಖುಷಿ. ವರ್ಷಕ್ಕೊಂದಪ್ಪ ಚುಂಚನಕಟ್ಟೆ ಜಾತ್ರೆ, ಸುಗ್ಗಿ ಜಾತ್ರೆ ಖುಷಿ.
ಖುಷಿ ಸರ್.
ಎಲ್ಲಾ ರೈತರಿಗೂ ಖುಷಿ ತರುವಂತ ಜಾತ್ರೆ ಚುಂಚನಕಟ್ಟೆ ಜಾತ್ರೆ.
ಓಕೆ,
ನಮ್ಮ ದಾದಾ ನಮ್ಮ ಮೈಸೂರು ಜಿಲ್ಲೆಯಲ್ಲಿ
ಈಗ ರೈತರೆಲ್ಲ ಬರ್ತಾ ಇದ್ದಾರಾ?
ಯಾ ಎಲ್ಲ ಬರ್ತಾವ್ರೆ.
ಈಗ ಮಾಮೂಲಿ ಹೊರಗಡೆ ಗಿರಾಕಿಗಳೆಲ್ಲ
ಹಾ
ಎಲ್ಲ ಸರ್ ಕಚೇರೆಲ್ಲ ಬಂದರೆ ಸರ್, ಯಾವಾರ ಚೆನ್ನಾಗಿ ನಡೀತಾ ಇದೆ ಸರ್.
ಹುಬ್ಳಿಯಿಂದ ಬಂದಾರೆ ಸರ್,
ಹುಬ್ಳಿ ಧಾರವಾಡದಿಂದೆಲ್ಲ ಬಂದಾರ?
ಹೌದು ಸರ್.
ಹುಬ್ಳಿ ಧಾರವಾಡ ಎಲ್ಲಾ ಕಡೆ.
ಓಕೆ, ಬೇರೆ ಎಲ್ಲ ಸೌಕರ್ಯ ಎಲ್ಲ ಮಾಡ್ಕೊಟ್ಟಿದ್ದಾರಾ?
ಹೌದು ಸರ್, ಎಲ್ಲ ಮಾಡ್ಕೊಟ್ಟಿದ್ದಾರೆ.
ಹಾ ಎಲ್ಲ ಕುಡಿಯೋ ನೀರು ಕುಡಿಯೋ ನೀರು ಕುಪ್ಪೆ ಪಂಚಾಯತ್ ಗ್ರಾಮ ಪಂಚಾಯತಿಯಿಂದ ಪ್ರತಿಯೊಬ್ಬರು ಸದಸ್ಯರುಗಳು ತಂದು ಕೊಟ್ಟಿದ್ದಾರೆ.
Okay sir, thank you.
Okay.
Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಜಗದೀಶ ಅಂತ, ಚಿಕ್ಕೊಪ್ಪಲಿಂದ.
ಎಲ್ಲಿಂದ ಬರ್ತಾ ಇದ್ದೀರಾ ಜಗದೀಶ್ ಅವರೇ? ಈಗ ಕೈಲಿ ಇಟ್ಕೊಂಡಿದ್ರಲ್ಲ, ಏನೆಲ್ಲಾಗಿದೆ?
ಇದು ಹಲ್ಲುಟ್ಟಿದೆ.
ಅಲ್ಲೋಟಿದ್ಯಾ?
ಹಾಂ, ತೊಂಬತ್ತಾರು ಸಾವಿರ ಹೇಳ್ತಿದ್ದೀನಿ.
ಏನು ರೇಟ್ ಹೇಳ್ತಾ ಇದ್ದೀರಾ? ಫೈನಲು
ಫೈನಲ್ಲು ತೊಂಬತ್ತು ಸಾವಿರ ಬಂದು ಬಿಡ್ತೀನಿ.
ತೊಂಬತ್ತಕ್ಕೆ ಬಂದರೆ ಬಿಡ್ತೀರಾ?
ಹಾಂ,
ಏನೇನು ಮೇವು ಹಾಕ್ತಿದ್ರ ಮನೆಯಲ್ಲಿ?
ಒಟ್ಟು ತೆವಡು ಪ್ರತಿಯೊಂದು ಎಲ್ಲ ಥರ ಹಿಂಡಿ ಬೂಸ ಎಲ್ಲ ಹಾಕ್ತೀವಿ.
ಹಾಂ, ಎಲ್ಲ ಹಾಕ್ತಾಯಿದ್ದೀರಾ?
ಹಾಂ
ಈಗ ಇಲ್ಲಿ ಇದು ಕೊಟ್ಬಿಟ್ರೆ ಬೇರೆ ಏನಾದ್ರು ತಗೊಳ್ಳೋ ಪ್ಲ್ಯಾನ್ ಇದೆಯಾ?
ಹಾಂ ತಗೋತೀವಿ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹಾಂ, eight seven triple two seven five eight zero six.
Thank you ಗೌಡ್ರೆ ನಮಸ್ಕಾರ.
ಹಾಂ ನಮಸ್ಕಾರ.
ನಮ್ಮ ಹೆಸರು?
ಅಣ್ಣೇಗೌಡ.
ಅಣ್ಣೇಗೌಡ್ರು ಎಲ್ಲಿಂದ ಬರ್ತಾ ಇದ್ದೀರಾ?
CHUNCHANAKATTE, ನಾವು ಇಲ್ಲಿ ದೊಡ್ಡ ಕೊಪ್ಪಲವರು.
ದೊಡ್ಡ ಕೊಪ್ಪಲವರಾ?
ಹಾಂ, ಜಾತ್ರೆ ಏನೋ ನಡೀತಾ ಇದೆ, ಪರವಾಗಿಲ್ಲ.
ಹೆಂಗ ಅನಿಸ್ತದೆ ಜಾತ್ರೆ ಎಲ್ಲ?
ಹಾಂ,
ನಡೀತಾ ಇದೆಯಾ? ಏನು ಹೇಳ್ತಾ ಇದ್ದೀರಾ ನಿಮ್ಮ ಏರ್ಗಳಿಗೆ ರೇಟು?
ನಮ್ಮವಕ್ಕ ಎಂಬತ್ತೈದು ಹೇಳ್ತಾ ಇವಿ.
ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ?
ಎಪ್ಪತ್ತಿಗೆ.
ಎಪ್ಪತ್ತಿಗೆ.
ಹ್ಞೂ, ಇಲ್ಲ ಬರೋಕಿಲ್ಲ, ಹೇಳೋಕ್ಕೆ ಬರೋಕಿಲ್ಲ ನನಗೆ, ಇರೋದು ಮಾತಾಡ.
ನಂಬರ್ ಹೇಳ್ತೀರಾ ತಮ್ಮದು? ನಂಬರ್ ಇಲ್ವಾ? ಹೇಳ್ಬೇಕು ಸರ್. ನಮಸ್ಕಾರ, ನಮ್ಮ ಹೆಸರು?
ನಮಸ್ಕಾರ ಸರ್. ಹಿರಿ ವೆಂಕಟೇಶ್ ಅಂತ ಎಚ್ ಡಿ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಹುಣಸೂರ್ ಹತ್ರ ಹಿರಿಕ್ಯಾತ್ನಹಳ್ಳಿಯಿಂದ.
ಓಕೆ, ಈಗ ನಿಮ್ಮ ಕೈಲಿ ಇಟ್ಕೊಂಡಿದ್ರೆ ಏನೆಲ್ಲಾಗಿದೆ ಸರ್ ಅದು?
ಇದು ಮೊಳೆ ಕಡೆ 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 ಕೆಡಗಿರೋದು.
ಮೊಳೆ ಕಡೆ ಕಡೆಗಿರೋದಾ?
ಹಾಂ ಸರ್, ಇವು ಜೊತೆ ಎರಡು ಎಂಬತ್ತು ಹೇಳ್ತಾ ಇದ್ದೀವಿ.
ಏನು ರೇಟ್ ಹೇಳ್ತಾ ಇದ್ದೀರಾ? ಹಾಂ, ಫೈನಲು
ಫೈನಲ್ಲು ಎರಡು ಎಪ್ಪತ್ತಕ್ಕೆ ಬಂದರೆ ಬಿಟ್ಬಿಡ್ತೀವಿ.
ಮನೆಯಲ್ಲಿ ಮೇವು ಏನೇನು ಹಾಕ್ತಾಯಿದ್ದೀರಾ?
ಮೇವು ಅಂದರೆ ನೆಲ್ಲುಲ್ಲು ಹಾಕ್ತೀವಿ, ರವೆ ಬೂಸ ಕೊಡ್ತಾವೆ, ಕಡಲೆ ಬೂಸ ಕೊಡ್ತಾವೆ, ಮಾಮೂಲಿ ಮೇವು ಹುಲ್ಲ ಅಷ್ಟೇ.
ಹಾಂ ಹಾಂ ಹಾಂ, ಅಷ್ಟೇ. ಓಕೆ, ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ ಸರ್ ಇದನ್ನು?
ಫೈನಲ್ ಅಂದರೆ ಅದೇ ಎರಡು ಎಪ್ಪತ್ತು ಕೇಳ್ದಲ್ಲ, ಅದೇ ಅಷ್ಟೇ, ಆದರೆ ಕಡಿಮೆ ಏನಿಲ್ಲ.
ಅಷ್ಟೇ, ಅದಕ್ಕಿಂತ ಕಡಿಮೆ ಇಲ್ಲ. ಓಕೆ, ನಂಬರ್ ಹೇಳ್ತೀರಾ ತಮ್ಮದು?
ಯಾರು ಫೋನ್ ನಂಬರಾ?
ಹಾಂ
ತೊಂಬತ್ತೊಂದು ಹತ್ತು ಎಂಬತ್ತು ಮೂವತ್ತೇಳು ಹದಿಮೂರು.
ಹಾಂ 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 ಓಕೆ okay sir, thank you.
Thank you.
ಸರ್ ನಿಮ್ಮದೇನಾ ಬೀಜದವ್ರೆ?
ಹೌದು.
ಏನು ರೇಟ್ ಹೇಳ್ತಿದ್ದೀರಾ?
ನಾವು ಎಂಬತ್ತು ಹೇಳ್ತಾ ಇದ್ದೀವಿ.
ಎಂಬತ್ತು ಹೇಳ್ತಿದ್ದೀರಾ? ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾಂ ನಮಸ್ಕಾರ ಅಣ್ಣ, ನಮ್ಮ ಹೆಸರು ಸೋಮಣ್ಣ ಅಂತೇಳಿ, ಓರಿ ಸೋಮಣ್ಣ.
ಓರಿ ಸೋಮಣ್ಣ, ಎಲ್ಲಿಂದ ಬರ್ತಿದ್ದೀರಾ?
ನಾವು ಕೊಣ್ಣೂರು ಹೋಬ್ಳಿ ಕೆಸತ್ತೂರು.
ಓಕೆ, ಈಗ ಓರಿ ಈಗ ಓರಿ ತೊಗೊಂಡು ಬಂದಿದ್ರಲ್ಲ, ಏನು ರೇಟ್ ಹೇಳ್ತಾ ಇದ್ದೀರಾ?
ನಾವು ಎಂಬತ್ತು ಸಾವಿರ ಹೇಳ್ತಾ ಇದ್ದೀವಿ ಅಣ್ಣ.
ಎಂಬತ್ತು ಹೇಳ್ತಿದ್ರಾ?
ಹಾಂ, ಫೈನಲ್ ಒಂದು ಐದು ಹತ್ತು ಕಮ್ಮಿ ಮಾಡಿ ಕೊಡ್ತೀವಿ.
ಫೈನಲ್ ಅಂದರೆ? ಈಗ ಮನೆ ಹತ್ರ ಎಲ್ಲ ಓರಿ ಎಲ್ಲ ಬಿಡಿಸ್ತಾ ಇದ್ದೀರಾ?
ಹಾಂ, ಮನೆ ಹತ್ರ ಓರಿ ಎಲ್ಲ ಬಿಡಿಸ್ತಾ ಇದ್ದೀವಿ. ಇವಾಗ ಬಂದಿದೆ, ಮುಂಚೆಗೆ ಓರಿದ್ದು ಓರಿ ಮಾರಿದೆ. ಈಗ ಎರಡು ಲಕ್ಷದ ಐದು ಸಾವಿರ ಕೊಟ್ಟ ಒಂದು ಜೊತೆ ಓರಿ.
ಹಾಂ, ಇದು ಏನು ಚಾರ್ಜ್ ಮಾಡ್ತೀರಾ ಓರಿ ಬಿಡ್ಸೋಕ್ಕೆ?
ನಾವು ನಾನ್ನೂರು ರೂಪಾಯಿ ಮಾಡಿದ್ದೀವಿ ಅಣ್ಣ.
ನಾನ್ನೂರು ರೂಪಾಯಿ ಮಾಡ್ತೀರಾ?
ಹ್ಞೂ, ಮೇವು ಅದಕ್ಕೆ ಕೋಳಿ ಮೊಟ್ಟೆ, ಬೆಣ್ಣೆ ಎಲ್ಲ ಹಾಕ್ಬೇಕತ್ತೆ, ಎಲ್ಲ ಹಾಕ್ತೀವಿ.
ಮನೆಯಲ್ಲಿ ಮೇವೆಲ್ಲ ಏನೇನು ಹಾಕ್ತಿದ್ದೀರಾ? ಎಲ್ಲ ಹಾಕ್ತೀರಾ? ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹಾಂ ಹೇಳ್ತೀವಿ ಅಣ್ಣ, ಒಂಬತ್ತು ಒಂಬತ್ತು ಎಪ್ಪತ್ತೆರಡು ಐವತ್ತೊಂಬತ್ತು ಸೊನ್ನೆ ನಾಲ್ಕು ಎಂಟು ಎಂಟು.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಮಂಜುನಾಥ್ ಅಂತ.
ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ಬೆಟ್ಟದಪುರದವಳಿ ಬೂನಹಳ್ಳಿಯಿಂದ.
ಓಕೆ, ಈಗ CHUNCHANAKATTE ಜಾತ್ರೆಗೆ ಎಷ್ಟು ಜೊತೆ ಎತ್ಕೊಂಡು ಕರ್ಕೊಂಡು ಬಂದಿರ?
ನಾವು ನಾಲ್ಕು ಜೊತೆ ಕಟ್ಟಿದ್ದೆ ಇಲ್ಲಿ.
ವ್ಯಾಪಾರ ಆಯಿತಾ?
ಒಂದು ಮೂರು ಜೊತೆ ಕೊಟ್ಟ, ಇವು ಒಂದು ಜೊತೆ ಅವೆ.
ಈಗ ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಇವಕ್ಕೆ ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ.
ಏನಲ್ಲಾಗಿದೆ?
ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲು.
ಹಾಂ,
ಏನು ಮನೆಯಲ್ಲಿ ಏನು ಕೆಲಸ ಮಾಡಿಸ್ತೀರಾ?
ವ್ಯವಸಾಯ ಮಾಮೂಲಿ, ಗಾಡಿ ಹೊಲ ಉಳೋದು, ಕುಂಟೆ ಹೊಡೆಯೋದು ಎಲ್ಲ ಸಾದಾಗವೆ.
ಗಾಡಿ ಎಲ್ಲ ಎಲ್ಲ ಮಾಡಿಸ್ತಾರೆ. ಏನು ಸಾಧನ ಏನೋ ಸಾದಾಗವೆ.
ಹ್ಞೂ,
ಈಗ ಫೈನಲ್ ಅಂದರೆ ಎಷ್ಟು ಹೇಳ್ತೀರಾ?
ಫೈನಲ್ ಒಂದು ಹತ್ತಕ್ಕೆ ಬಿಡ್ತೀನಿ.
ಒಂದು ಹೊತ್ತಿಗೆ ಬಿಡ್ತೀರಾ?
ಹ್ಞೂ,
ತಮ್ಮ ನಂಬರ್ ಹೇಳ್ತೀರಾ?
double nine four five eight double five four six two.
Thank you
ಒಳ್ಳೊಳ್ಳೆ ಓರಿದ್ದು ಈ ಮುಂಚೆ ಬಂದಿದ್ರೆ.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಅಭಿಷೇಕ್ ಅಂತ, ಮಾಕೋಡ್ ಗಂಗೂರಿಂದ.
ಎಲ್ಲಿಂದ ಬರ್ತಾ ಇದ್ದೀರಾ ಅಭಿಷೇಕ್? ಓಕೆ, ಈಗ CHUNCHANAKATTE ಜಾತ್ರೆಗೆ ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ರಾ?
ಮೂರು ಜೊತೆ ತಂದೀವಿ.
ವ್ಯಾಪಾರ ಆಯ್ತಾ?
ಏ ಹ್ಞೂ, ಒಂದು ಜೊತೆ ಆಗವೆ.
ಒಂದು ಜೊತೆ ಆಗೈತೆ. ಈಗ ಕೈಲಿ ಇಟ್ಕೊಂಡಿದ್ರಲ್ಲ, ಏನೆಲ್ಲ ಆಗೈತೆ?
ಇವು ಆ ಮೊಳೆ.
ಮೊಳೆ.
ಹಾಂ, ಇವು ತೊಂಬತ್ತೆಂಟು ಹೇಳ್ತಾವೆ, ಫೈನಲ್ಲು ಎಂಬತ್ತೆಂಟು.
ಏನು ರೇಟ್ ಹೇಳ್ತಿದ್ರಾ? ಫೈನಲು ಎಂಬತ್ತೆಂಟು.
ಹಾಂ,
ಏನು ಮನೇಲೆಲ್ಲ ಏನೇನು ಕೆಲಸ ಮಾಡಿಸ್ತಾ ಇದ್ದೀರಾ?
ಇವು ಆರಂಭ ಉಳ್ಗೆಸ ತಂಬಾಕು.
ಎಲ್ಲ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ ಹಾಂ, ಎಪ್ಪತ್ತ್ಮೂರು ಮೂವತ್ತೆಂಟು ಇಪ್ಪತ್ತೇಳು ಐವತ್ತೆಂಟು ಅರವತ್ತ್ಮೂರು.
ನಂಬರ್ ಹೇಳ್ತೀರಾ ತಮ್ಮದು? Thank you
ಸರಿ.
ಯಾವ ಬಾರ್ ನಿಂತ್ಕೊಳ್ಳೋ ಸಾಕು.
sir.
ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಹೆಸರು?
ದಿನೇಶ್.
ದಿನೇಶ್, ಎಲ್ಲಿಂದ ಬರ್ತಾ ಇರೋದು?
ಗಂಗೂರು, ಮಾಕೋಡ್ ಗಂಗೂರಿಂದ.
ಓಕೆ, ಈಗ CHUNCHANAKATTE ಜಾತ್ರೆಗೆ ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ರಾ?
ಮೂರು ಜೊತೆ ಬಂದಿವಿ.
ಎಲ್ಲ ವ್ಯಾಪಾರ ಆಯ್ತಾ?
ಎಲ್ಲ ಒಂದು ಒಂದು ಜೊತೆ ಐತೆ, ಎರಡು ಜೊತೆ ಹೋಗವೆ.
ಎರಡು ಜೊತೆ ಮಾರಿದ್ರಾ?
ಹಾಂ.
ಎಷ್ಟಕ್ಕೆ ಮಾರಿದ್ರಿ?
ಒಂದು ಒಂದೊಂದು ಲಕ್ಷಕ್ಕೆ ಹೋಗವೆ.
ಹಾಂ, ಒಂದು ಲಕ್ಷಕ್ಕೆ ಮಾರಿದ್ರಾ?
ಒಂದೊಂದು ಲಕ್ಷ. ಹಾಂ.
ಈಗ ನಿಮ್ಮ ಪಕ್ಕ ಇದೆಯಲ್ಲ, ಏನಲ್ಲಾಗಿದೆ?
ಇವು ಅಲ್ಲಾಗಿಲ್ಲ.
ಹಾಂ, ಅಲ್ಲಾಗಿಲ್ಲ, ಹಾಲಲ್ಲ.
ಹಾಂ. ಹಾಂ.
ಏನು ರೇಟ್ ಹೇಳ್ತಿದ್ರಾ?
ಒಂದು ಇಪ್ಪತ್ತು ಹೇಳ್ತೇವೆ.
ಫೈನಲು ಒಂದು ಲಕ್ಷ ಬಂದರೆ ಬಿಡ್ತೀರಾ?
ಒಂದು ಲಕ್ಷಕ್ಕೆ ಬಂದು ಬಿಡ್ತೀವಿ. ಹಾಂ.
ಮನೆಯಲ್ಲಿ ಮೇವು ಏನೇನು ಹಾಕ್ತಾಯಿದ್ರಾ?
ಹಾಂ.
ಮೇವು ಏನೇನು ಹಾಕ್ತಾಯಿದ್ರಾ?
ಮೇವು ರಾಗಿ ಬಚ್ಚು, ನೆಲ್ಲುಲ್ಲು, ರಾಗಿ ಕಡ್ಡಿ, ಕಾಲ್ಗುಚ್ಚು ಎಲ್ಲ ಕೊಡ್ತೀವಿ.
ಹಾಂ ಹಾಂ, ಎಲ್ಲ ಕೊಡ್ತಿದ್ರಾ?
ಹಾಂ, ಎಲ್ಲ ಕೊಡ್ತೀವಿ.
ಹಾಲು, ತುಪ್ಪ ಎಲ್ಲ ಕೊಡ್ತೀರಾ? ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಇದನ್ನ?
ಫೈನಲು ಒಂದು ಲಕ್ಷನೇ.
ಒಂದು ಲಕ್ಷ ಕಮ್ಮಿ ಇಲ್ವೇ ಇಲ್ಲ.
ಹಾಂ ಹಾಂ ಹಾಂ
ನಂಬರ್ ಹೇಳ್ತೀರಾ?
ಹಾಂ ಹೇಳ್ತೀವಿ. ಎಂಬತ್ತೆರಡು ತೊಂಬತ್ತಾರು ನಲ್ವತ್ತೈದು ತೊಂಬತ್ನಾಲ್ಕು ಮೂವತ್ತೇಳು.
ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾಂ ನಮಸ್ಕಾರ. ನಮ್ಮ ಹೆಸರು ಮಂಜು ಅಂತೇಳಿ.
ಮಂಜೂರು, ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ಪಿರಿಯಾಪಟ್ಟಣದಿಂದ.
ಪಿರಿಯಾಪಟ್ಟಣದಿಂದ. ದೂರ ಆಗಲ್ವಾ ಇದೊಂದು ಜಾತ್ರೆ?
ಏ ಅದ್ದೂರಿಯಾಗಿ ನಡೀತಾ ಇದೆ.
ಅದ್ದೂರಿಯಾಗಿ ನಡೀತೈತೆ, ನಿಮ್ಗೆ ದೂರ ಆಗಲ್ವಾ ಅಂತ ಕೇಳಿದೆ.
ದೂರ ಆಯ್ತದೆ, ಮೂವತ್ತು ಕಿಲೋಮೀಟರ್ ಆಯ್ತದೆ.
ಮೂವತ್ತು ಕಿಲೋಮೀಟ್ರ್ ಆಗುತ್ತಾ? ಓಕೆ, ಈಗ ನಿಮ್ಮ ಕೈಲಿ ಇಟ್ಕೊಂಡಿದ್ದೀರಲ್ಲ ಏರು, ಏನೆಲ್ಲಾಗಿದೆ?
ಇದು ಆರಲ್ಲಿ ಆಗಿದೆ.
ಆರಲ್ಲಾಗಿದೆಯಾ? ಏನು ರೇಟ್ ಹೇಳ್ತಾ ಇದ್ದೀರಾ?
ಇದಕ್ಕೆ ಒಂದು ಮೂವತ್ತು ಫೈನಲ್ ಒಂದು ಹತ್ತು.
ಒಂದು ಮೂವತ್ತು. ಫೈನಲು ಒಂದು ಹತ್ತು. ಏನೇನು ಕೆಲಸ ಮಾಡಿಸಿದ್ರ ಮನೆಯಲ್ಲಿ?
ಮನೆಯಲ್ಲಿ ಅಂದರೆ ಎಲ್ಲ ಮಾಮೆ ಆರಂಭ.
ಆರಂಭ. ಈಗ ತಮ್ಮ ನಂಬರ್ ಹೇಳ್ತೀರಾ?
ಹಾಂ, ಎಪ್ಪತ್ತ್ಮೂರು ಮೂವತ್ತೇಳು ಎಪ್ಪತ್ನಾಲ್ಕು ಹದಿನಾರು ಇಪ್ಪತ್ತೈದು.
ಅದು ಪಕ್ಕದ್ದು ನಿಮ್ದೇನಾ?
ಅದು ಪಕ್ಕ ನಮ್ಮದೇನೆ.
ಬನ್ನಿ, ಅದ್ರ ಬಗ್ಗೆ ಹೇಳ್ಕೊ ಹೇಳ್ತಾರೆ. ಹಾಂ ಹಾಂ, ತಮ್ಮ ಹೆಸರು?
ಕೆಳಗಳಿ ಕೆಳಗಳಿ ಕವಿರಾಜು ಅಂತ.
ಈಗ ಎಷ್ಟೊತ್ತು ಏರ್ ಕರ್ಕೊಂಡು ಬಂದಿದ್ದೀರಾ ಜಾತ್ರೆಗೆ?
ನಾವು ಮೂರು ಜೊತೆ ತಂದೀವಿ.
ಈಗ ವ್ಯಾಪಾರ ಆಯ್ತಲ್ಲ?
ಹಾಂ, ಎರಡು ಜೊತೆ ಕೊಟ್ಟಿವಿ.
ಹೌದಾ? ಈಗ ಏನು ರೇಟ್ ಹೇಳ್ತಿದ್ರೆ ಇದಕ್ಕೆ?
ಇವು ಒಂದು ಇಪ್ಪತ್ತು ಹೇಳ್ತೀವಿ.
ಒಂದು ಇಪ್ಪತ್ತು. ಏನೆಲ್ಲ ಆಗಿದೆ?
ಇವು ಆರಲ್ಲು ಮಳೆ.
ಆರಲ್ಲೂ ಮೊಳೆ. ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ನಾವು ಒಂದು ಹತ್ತಕ್ಕೆ ಬಿಡ್ತೀವಿ.
ಒಂದು ಹೊತ್ತಿಗೆ ಬಿಡ್ತೀರಾ? ಈಗ ನೀವೇನೇನು ಕೆಲಸ ಮಾಡಿಸ್ತಾ ಇದ್ದೀರಾ?
ನಾವು ತಾಂಬುಕು ತಾಂಬುಕು ಹೊಗೆ ಸೊಪ್ಪು.
ತಗೋಬೇಕಾ? ಪಾಂಬುಕ್ಕು. ಓಕೆ, ಹೊಗೆ ಸೊಪ್ಪು. ಈಗ ತಮ್ಮ ನಂಬರ್ ಹೇಳ್ತೀರಾ ಹಂಗೆ?
ಎಪ್ಪತ್ತಾರು ಹತ್ತೊಂಬತ್ತು ನಲವತ್ತೆರಡು ಸೊನ್ನೆ ಐದು ಹದಿಮೂರು.
ಹಾಂ ಹಾಂ ಹಾಂ, Okay sir, thank you. ಬನ್ನಿ ಅಣ್ಣ, ಬನ್ನಿ.